ಹಾವೇರಿ ತಾಲೂಕಿನ ತರಕಾರಿ ವ್ಯಾಪಾರಿಗೆ ಶಾಕ್ ನೋಟಿಸ್. ₹29 ಲಕ್ಷ ಜಿಎಸ್‌ಟಿ ಪಾವತಿಗೆ ತೆರಿಗೆ ಇಲಾಖೆ ನೋಟಿಸ್ ಜಾರಿ ಮಾಡಿದೆ. ಏಕೆ ಅಂದ್ರೆ, ಚಿಕ್ಕದಾದ ಅಂಗಡಿಯಲ್ಲಿ 4 ವರ್ಷಗಳಲ್ಲಿ 1.63 ಕೋಟಿ ರೂಪಾಯಿ ಯುಪಿಐ ವಹಿವಾಟು ನಡೆದಿದೆ. ಶಂಕರಗೌಡ ಹಾದಿಮನಿ ಎಂಬ ಈ ವ್ಯಾಪಾರಿ ಪುರಸಭೆ ಹೈಸ್ಕೂಲ್ ಮೈದಾನದ ಬಳಿ ತರಕಾರಿ ಮಾರ್ತಿದ್ದವರು. ಗ್ರಾಹಕರು ಡಿಜಿಟಲ್ ಪಾವತಿಯನ್ನೇ ಮಾಡ್ತಿದ್ರು. ಆದರೆ ಈಗ ಏಕೆ ತೆರಿಗೆ ನೋಟಿಸ್? ತಾಜಾ ತರಕಾರಿಗೆ ಜಿಎಸ್‌ಟಿ ಇಲ್ಲವಲ್ಲವೇ? ಹೌದು. ಆದರೆ ಡಿಜಿಟಲ್ ವಹಿವಾಟು ಜಾಸ್ತಿಯಾದರೆ ಜಿಎಸ್‌ಟಿ ಲಿಮಿಟ್ ದಾಟಬಹುದು ಅಂತ ಅಧಿಕಾರಿಗಳ ಮಾತು. ಇದರಿಂದ ಕಂಗಾಲಾದ ವ್ಯಾಪಾರಿ ಇನ್ನು ಮುಂದೆ ನಗದು ಪಾವತಿ ಮಾತ್ರ ಅಂತ ತೀರ್ಮಾನ. ಆದ್ರೆ ಎಚ್ಚರಿಕೆ, ಯುಪಿಐ ಅಥವಾ ನಗದು ಏನಾದ್ರೂ ಆಗಲಿ, ಆದಾಯ ಮರೆಮಾಚಿದರೆ ತೆರಿಗೆ ಇಲಾಖೆ ಕೈಚಳಕ ಮಾಡುತ್ತದೆ. ನೀವು ಏನಂತೀರಿ? ನಗದು ಸರಿ, ಡಿಜಿಟಲ್ ಸರಿ? ಕಾಮೆಂಟ್ ಮಾಡಿ ತಿಳಿಸಿ.